ಭಾಳ ವಿಶೇಷವಾಗಿರ್ತಕ್ಕಂಥದ್ದು ವಾಸ್ತುವಿನ ಸಮಸ್ಯೆ, ಮನೆಯಲ್ಲಿ ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿ ಜೊತೆಗೆ ನಿಮಗೆ ಪಶ್ಚಿಮ ಹಾಗೆ ಉತ್ತರದಲ್ಲಿ ಬರ್ತಕ್ಕಂಥ ನಕಾರಾತ್ಮಕ ಶಕ್ತಿಯನ್ನು ತಡೀಲಿಕ್ಕೋಸ್ಕರ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಪೂರ್ವ ಅದು ಪಶ್ಚಿಮ ಅಥವಾ ಉತ್ತರ ಭಾಗಕ್ಕೆ ನೀವು ಅಲ್ಲಿ ಮನೆಯಲ್ಲಿ ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿಯನ್ನು ವೃದ್ಧಿ ಮಾಡಲಿಕ್ಕೆ ಸಾಧ್ಯವಾದರೆ ಸಮುದ್ರದ ಚಿತ್ರಗಳನ್ನು ಪಶ್ಚಿಮ ಅಥವಾ ಉತ್ತರಕ್ಕೆ ಹಾಕ್ತಕ್ಕಂಥ ಕೆಲಸ ಮಾಡಿ, ಅಥವಾ ಸರೋವರದ ಚಿತ್ರಗಳನ್ನು ಹಾಕಿ, ಅಥವಾ ನದಿಗಳು ಇರ್ತಕ್ಕಂಥ ಚಿತ್ರಗಳನ್ನು ಹಾಕ್ಕೊಳ್ಳಿ. ಮ್ಯಾಕ್ಸಿಮಮ್ ಈ ಒಂದು ಚಿತ್ರಗಳು ನಿಮಗೆ ವಿಶೇಷವಾಗಿರ್ತಕ್ಕಂಥ ಧನಾತ್ಮಕ ಶಕ್ತಿಯನ್ನು ವೃದ್ಧಿ ಮಾಡುತ್ತೆ. ಅತ್ಯಂತ ಸರಳವಾಗಿರ್ತಕ್ಕಂಥ ವಿಚಾರಗಳನ್ನು ನಾನು ತಿಳಿಸ್ತಾ ಇದ್ದೇನೆ. ಕೇವಲ ನೀವು ಚಿತ್ರಪಟಗಳನ್ನು ಅಲ್ಲಿ ಟ್ಯಾಗ್ ಮಾಡೋದ್ರಿಂದ ಧನವೃದ್ಧಿ ಅಂತ ಕರೆದ್ವಿ. ಖಂಡಿತವಾಗಿ ಧನವೃದ್ಧಿ ಅಂದರೆ ನಿಮ್ಗೆ ಅಷ್ಟೈಶ್ವರ್ಯ ಒಂದೇನು ಬೀಳೋದಿಲ್ಲ. ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿ, ಅಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ಒಂದು ಕಂಟ್ರೋಲ್ ಮಾಡ್ತಕ್ಕಂಥ ಶಕ್ತಿ ಆ ಚಿತ್ರಗಳಿಗಿದೆ. ಸಾಧ್ಯವಾದರೆ ನೀವು ಸರೋವರ ಅಥವಾ ಸಮುದ್ರದ ಚಿತ್ರಗಳು, ನದಿಯ ಚಿತ್ರಗಳನ್ನು ಹಾಕ್ತಕ್ಕಂಥದ್ದು ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.